ರೀ, ನಾ ಒಂದು 4 ದಿನ ನಮ್ಮ ಅವ್ವರ ಮನೆಗೆ ಹೋಗ್ಬರ್ಬೇಕಂತ.
ಹೋಗಲ್ಲ, ಯಾರು ಬೇಡ ಅಂದ್ರು?
ಅತ್ತಿಯವರು ನೀನು ಹೋದ್ರೆ ಮಾಡೋರು ಯಾರಿಲ್ಲ ಅಂತಾರ.
ಹೌದಾ? ತಡಿ, ನಾ ಕರೆದು ಹೇಳ್ತೇನೆ.
ಏನಪ್ಪ, ಏನೋ ನಿಮ್ಮ ಓನ್ ಮ್ಯಾಗ ಹೇಳತ್ತಿದ್ಲಲ್ಲ ನೀ, ತಡಿ ನಮ್ಮ ಓನ್ ಕರೆದು ಹೇಳ್ತೇನೆ ಅಂತ ಹೊಂಟಿ. ಅಡ್ಡಿ ಇಲ್ಲಪ್ಪ, ಮಕ್ಕಳಾಗ್ಬೋದು ನೀವು.
ಬೇ, ಆಕಿ ಏನು ಚಾಡ ಹೇಳತ್ತಿದ್ದಿಲ್ಲ, ತವ್ರ ಮನೆಗೆ ಹೋಗ್ಬೇಕನ್ನತ್ತಾಳ. ಅದಕ್ಕೆ ಮತ್ತು ಮದುವೆ ಆಗಿಂದ ಹೊಸ್ದಾಗಿ ಮತ್ತು ಯಾರಿಗಾದ್ರೂ ತವ್ರ ಮನೆ ಬಿಟ್ಟು ನಿನ್ ಬೇಜಾರಾಕೈತಲ್ಲ, ಯಾವಾಗ ಅವಾಗ ನೆನ್ಪಾಕಿರ್ತತಿ, ಕಳಿಸ್ಬೇಕು. ಅದಕ್ಕೆ ಅವಾಗ ಹೇಳೋಣ ಅಂತ.
ಏನಪ್ಪ ಅದು?
ಏನಿಲ್ಲ ಬೇ, ಆಕಿ ಏನ ತವ್ರ ಮನೆಗೆ ಹೋಗ್ಬರ್ಕನ್ನಕತ್ತಾಳ, ಒಂದು 4 ದಿನ ಹೋಗ್ಬರ್ತಾಳಂತ.
ನನ್ನ ಮುಂದೆ ಹೇಳಿದ್ಲು, ನಾ ಬೇಡ ಅಂದಿದ್ನಲ್ಲ ಈಗ ಸದ್ಯ, ಮತ್ತೆ ಯಾಕೆ ನಿನ್ನ ಮುಂದೆ ಹೇಳಿದ್ಲಕ್ಕಿ?
ಅಯ್ಯೋ, ಅದನ್ನ ಬೇ ಹೋಗ್ಬೇಕಂತ ನೀವು ಹೇಳ್ರಿ ಅಂದ್ಲಕ್ಕಿ, ಅದಕ್ಕೆ ಹೇಳಾತೀನಿ ಕಳಿಸ್ಬೇ, ಹೋಲಿ ಒಂದು 4 ದಿನ ಹೋಗಿ ಬರ್ವಳಕ್ಕ.
ಬ್ಯಾಡಲ್ಲ, ಈಗೇನು ಅವಶ್ಯಕತೆ ಐತಿ?
ಅಲ್ ಬೇ ಯವ್ವ, ನಂಗೆ ಒಂದು ಅರ್ಥ ಆಗೋಲ್ತ, ನೀನು ಹ್ಞೂ ಅಂದಮೇಲೆ ನಾನು ಮದುವೆ ಮಾಡ್ಕೊಂಡಿದ್ದೆ. ನಾನು ನೋಡ್ತಾನೆ ಅದೀನಿ, ಮದುವೆ ಆದಾಗಿಂದನೂ ಒಂಥರ ಸಿಟ್ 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 ಹಾಯ್ತಿ ಆಕಿ ಮೇಲೆ. ಹಂಗ್ಯಾಕೆ ಮಾಡಾಕತ್ತಿ? ಪ್ರೀತಿಯಿಂದ ಕಂಡ್ರೆ ಆಕಿ ನೋಡುವ ಅತ್ತೆ ಅನ್ನೋದು ಆಕಿಗೂ ತಲೆ ಆಗಿರ್ತತಿ. ನೀ ಕವ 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 ಮಾಡೋದು, ಜಗಳ ಮಾಡೋದು, ಈಟ್ ಕಾಟ್ಕ ಬೈಯೋದು ಮಾಡಾಕತ್ತಿ ಅಂದ್ರೆ ಆಕಿ ಮನ್ಸಿಗೆ ಒಂಥರ ಕೆಟ್ಟ ಅನಿಸ್ತತಿ. ಅದನ್ನ ನೋಡಿ ನನಗೂ ಒಂಥರ ಅನಿಸ್ತತಿ. ಸುಮ್ಮನೆ ಮನ್ಯಾಗ ನೆಮ್ಮದಿ ಹಾಳಾಕತಿ, ವಿಚಾರ ಮಾಡು.
ಅಂದ್ರೆ ಏನೋ ಬೇರೆ ಮನೆಗೆ ಹೋಗ್ಬೇಕನಪ್ಪ?
ಬ್ಯಾರೆ ಮನೆಗೆ ಹೊಕ್ಕೇನೆ ಅಂತ ಹೇಳಲಿಲ್ಲ ಬೇ, ಯಾಕಿಲ್ಲ ಬರದು ಇದು ಮಾಡ್ತಿ? ಬ್ಯಾರೆ ಮನೆಗೆ ಹೊಕ್ಕೇನೆ ಅಂತ ನಾ ಅಂದಿಲ್ಲ, ಆದ್ರೆ ಹಂಗೆ ಮಾಡಬೇಡ ಅಂತ ಹೇಳ್ತಾ ಇದೀನಿ.
ನೋಡಕ್ಕ, ಯಕ್ಕ ನೋಡಲ್ಲಿ ಹೆಂಗೆ ಹಿಂದೆ ನಿಂತ ತುತ್ತೂರಿ ಊದಿ ಸುಮ್ಮನೆ ನಿಂತಾಳ.
ದೊಡವ, ಸುಮ್ಮನಿರ್ಬೇ ನೀನು. ನೀನ ಅರ್ಧ ಹಚ್ಚಿ ಕೊಡಾಕತ್ತಿರೋದು. ತಗ ನೀ ಮಾಡೋದಕ್ಕೆ ಅರ್ಧ ಆಕಿ ಹಂಗೆ ಮಾಡ್ತಾ ಇರೋದು ನಮ್ಮವ್ವ. ಇಲ್ಲ ನಮ್ಮವ್ವ ಹಂಗೆ ಇದ್ದಿದ್ದಿಲ್ಲಕಿ. ಎದಕ್ಕೆ ಬೇ ಹಂಗೆ ಕೇಳ್ಕೊಡಕತ್ತಿ? ಏನೇನಾರ ಏನೇನಾರ ಏನು ಅವ್ರು ಏನು ಹಚ್ಕೊಟ್ಟಾರ? ಪಾಪ ತವ್ರ ಮನೆಗೆ ಹೋಗ್ಬೇಕನ್ನಕತ್ತಾರ, ಅದು ಒಂದು ದೊಡ್ಡ ಅಪರಾಧ ಆಗ್ಬಿಡ್ತಾನೆ. ಯಾಕೆ ಈಗಿನ ಕಾಲದಾಗ ಏನು ಹೆಣ್ಮಕ್ಳು ಅಲ್ಲ ಅತ್ತಿನೇ ಕೇಳುದಿಲ್ಲ. ಎಷ್ಟೋ ಜನ ಹೋಕಾರ ಬರ್ತಾರ, ಹೋಕಾರ ಬರ್ತಾರ. ಏನಪ್ಪ ಬಾಯ್ ಬಿಟ್ಟು ಕೇಳ್ತಾ ಇದ್ದಾಳ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತೀರನ?
ಆತಾತ, BP rice ಮಾಡ್ಕೊಂಡು ಏನು ಒದರಾಡ್ಬೇಡ, ಕರ್ಕೊಂಡು ಹೋಗಿ ಬಾ. ಈಗೆಲ್ಲ ನನ್ನ ಮಾತು ಕೇಳ್ತಿಯಪ್ಪ? ಮದುವೆಗಿಂತ ಮುಂಚೆ ನನ್ನ ಮಾತು ಕೇಳಿಲ್ಲ ನೀನು, ಆಕಿನೇ ಬೇಕಂತ ನಿಂತು ಮದುವೆ ಮಾಡ್ಕೊಂಡೆ. ಈಗ ನನ್ನ ಮಾತು ಕೇಳ್ತೀಯ ನೀ ಹಂಗಾರ? ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡು. ಹ್ಞೂ, ಯಾರ್ಯಾರ ಹಣೆ ಬರ್ದಾಗ ಯಾರ್ಯಾರ ತಲೆ ಒಳಗೆ ಏನೈತೆ ಅವ್ರು ಅದನ್ನ ಮಾಡುವಲ್ರಕ್. ಏನು ಮಾಡೋಕ್ಕಾಕತಿ, ನಮ್ಮ ನಶೀಬ್ದಾಗಿರೋದೇ ಇಟ್ಟು ಅನ್ಕೋಬೇಕು.
ಥೋ.
ಅತ್ತಿಯವರ, ನೀವೇನು ಸಿಟ್ಟಾಗಬೇಡ್ರಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾನು ಹೋಗಂಗಿಲ್ಲ. ಬೇಡವಾ ತಾಯಿ, ಇಷ್ಟೊತ್ತನ ಹೋಗ್ಬೇಕಂತೇಳಿ ಹೇಳಿ ಅವನು ನನ್ನ ಕಡೆ ಕೇಳಾತ, ನಾನು ಹ್ಞೂ ಅಂದಾತ. ಈಗ ಮತ್ತೆ ಇಷ್ಟ ಇಲ್ಲ ಅಂದ್ರೆ ಹೋಗುದಿಲ್ಲ ಅಂತ ನನ್ ಕೆಟ್ಟ ಮಾಡ್ಬೇಕಂತ ಮಾಡೀನ. ಹೋಗಿ ಬಾ, ಅದೇನು ಇಟ್ಟಿಯ ತವ್ರ ಮನೆ ನಾನು ನೋಡ್ತೇನೆ, ಹೋಗಿ ಹೊತ್ಕೊಂಬಾ. ಅತ್ತಿಯವರ, ನೀವು ಹಿಂಗೆ ಮಾತು ಮಾತಿಗೆ ಬೈಯೋದು, ಒಂಥರ ಸಿಟ್ ಸಿಟ್ ಮಾಡೋದು, ಮಾತಾಡ್ಸುತ್ತಲೇ ಏನಾರ ಒಂದು ಅನ್ನೋದು ನಂಗೆ ಯಾಕೆ ತಡ್ಕೊಳಕ್ ಆಗೋಲ್ತ್ರಿ ಅತ್ತಿಯರ. ಯಾವ ಕಾರಣಕ್ಕೆ ಹಿಂಗೆ ಮಾಡತ್ತೀರ ನನಗೆ ಅದೇ ಅರ್ಥ ಆಗೋಲ್ತು. ಬಡ್ಕೊಂಡೆ ನಾನು ನಮ್ಮ ಅವ್ಗ, ಬ್ಯಾಡ ನನಗೆ ಇಷ್ಟು ಗಡ ಮದುವೆ ಅಂತೇಳಿ. ಏನೋ ದೊಡ್ಡ ಸಂಬಂಧ ಸಿಕ್ಕೇತ ನಂಗೆ ಅಕ್ಕಿನ ಮದುವೆ ಮಾಡಿದ್ಲ. ಇಲ್ಲಿ ಬಂದಾಗಿಂದ ನೋಡ್ತಾನೆ ಇದೀನಿ, ಒಂದು ದಿನ ಪ್ರೀತಿಯಿಂದ ಮಾತಾಡಿಲ್ಲ ನೀವು. ಸೊಸಿ ಅನ್ನೋ ಭಾವನೆ ಅಂತೂ ನಿಮ್ಮ ತಲೆ ಒಳಗೆ ಇಲ್ಲೇ ಇಲ್ಲ. ಎಷ್ಟಂತ ಅನಿಸ್ಕೊಳ್ಳಿ ನಾನು, ಸಾಕಾಗಿತ್ತು ನನಗಂತೂ. ಬಾ ಬಾ ಬಾ, ಎಷ್ಟು ಜೋರ್ದನಿ ಏನ್ ತಾನ.
ನೋಡ್ಲಾ ನೀನು ಏನು ಹೆಂಗೆ ಮಾತಾಡತ್ತಾಳ? ಏನು ಅನ್ಬಾರ್ದಂದನೆಪ್ಪ ಈಕಿಗೆ? ಏನು ಅನ್ಬಾರ್ದಂದನ ಈಕಿಗೆ? ಏನ ಈಕಿಗೇನ ಹಾವಿನ ಸಿಂಬಿ ಕಲ್ಲಿನ ಕೊಡ ಹೊರಸ್ ನಿಲ್ಸೇನೆ, ಏನು ಮುಳ್ಳಿನ ಮೇಲೆ ನಡ್ಸೇನೆ, ಗಾಜಿನ ಮೇಲೆ ನಡ್ಸೇನೆ? ಈಕಿಗೆ ನೆಲದ ಮೇಲೆ ಮಕ್ಕೋ ಅಂದೇನೆ, ಏನಂದನೆ? ಏನು ತಂಗಡ ರೊಟ್ಟಿ ಕೊಟ್ಟೆನೆ ತಿನ್ನಾಕ? ಈಗಿದ ಕೈ ಈಕಿದ ಬಾಯಪ್ಪ. ಏನಂದನೆ ಈಕಿಗೆ? ಕಳಿಸ್ತೇನೆ ನಿನ್ನ ತವ್ರ ಮನೆಗೆ, ಕಳ್ಸಂಗಿಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಬರ್ಬೇಕಾದ್ರೆ ಚಂದ ಅಡಿಗೆ ಕಲ್ಕೊಂಬ. ಏನ ಹಾಂ ಸಾರು ಮಾಡ್ತಾಳ ಕಕ್ಕಟ್ಕಾರ ಉಪ್ಪಟ್ಟು ಉರ್ಲು, ಅನ್ನ ಮಾಡ್ತಾಳ ಗಂಜಿ ಗಂಜಿ ಕುಡಿಬೇಕು. ಒಂದು ರೊಟ್ಟಿ ಮಾಡಕ್ ಬರ್ತೈತೆ, ಚಪಾತಿ ಮಾಡಕ್ ಬರ್ತೈತೆ? ಅದೂ ಇಲ್ಲ. ರೊಟ್ಟೆ ಚಪಾತಿ ಒಂದು ಅಮೀಬ ಆಗಿರ್ತಾವ, ಒಂದು ಏನಾರ ನಕ್ಷೆ ನಕ್ಷೆ ಆಗಿರ್ತಾವ. ಅಯ್ಯಯ್ಯ ದೇವ್ರೆ, ಅವ್ನ ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ತಿಕ್ಕಿರ್ತಾಳ. ಒಂದು ಚಪಾತಿ ರೊಟ್ಟಿನ ಬರೋದಿಲ್ಲ. ಏನ್ ನಾನ ಇನ್ನು ಕೂಳ ಕುಚ್ಚಾಕ್ಲೆ ನಿಕ್ಕಿಗೆ? ವಯಸ್ಸ ಮುದುಕಿ ಆದ್ರು. ಅತ್ತಿಯರ, ಇನ್ನೂ ಈಗ ಅಡ್ಗೆ ಕಲಿಯತ್ತೇನ್ರಿ, ನಾನೇನು ಮುದುಕಲ್ರಿ. ಅಲ್ಲ, ನಾನು ಮನ್ಯಾಗೂ ಭಾಳ ಇಲ್ಲ, ಹಾಸ್ಟ್ಲಾಗ ಓದಿದ್ದು, ಮನೆಗೆ ಬಂದ ತಕ್ಷಣ ಮದುವೆ ಮಾಡ್ಯಾರ. ನನಗೇನು ಟೈಮೇ ಸಿಕ್ಕಿಲ್ರಿ ಅಡ್ಗೆ ಕಲಿಯಾಕ. ನೀವು ಕಲಿಸ್ರಿ, ನಾ ಕಲ್ಕೋತೀನಿ. ಹಾಂ, ಅಡ್ಗೆ ಕಲಾಸ್ ಚಾಲು ಮಾಡೋದೊಂದು ಬಾಕಿ ಐತಿ. ನಾನು ಅಡ್ಗೆ ಕಲಾಸ್ ಶುರು ಮಾಡಿ ಇನ್ನು ಅದೊಂದು ಕಲಿಸ್ಕೊಂತ ಕುಂದಿರ್ತೇನೆ. ಮತ್ತೇನೇನು ಕಲ್ತಿಲ್ಲ ನೋಡು, ಅದನ್ನು ಕಲಿಸ್ತೇನೆ. ಇಲ್ಲೋಡ, ಈಗ ಹೊಂಟಿ ಇಲ್ಲ, ಕಲ್ಕೊಂಡೇ ಬಾ ನೀನು. ನನಗದೆಲ್ಲ ಮಾಡ್ಕೊಂಡು ಕುಂದ್ರಾಕ ಆಗಂಗಿಲ್ಲ. ನೆಗಣ್ಯಾರ ಮುಂದೆ ನಕ್ಬಟ್ಲ ಬಾಳೆ ಆಗೈತೆ ನಂದು.
ಆತ್ ಬಿಡವ, ಹೋಲತ್ತಾಗ. ಈಗ ಅದನ್ನೇ ಏನು ಒದರ್ತಿ ಅತ್ತಾಗ, ಕಲಿತಾಳ ತಗೋ. ಈಗ ಆಕಿಗೆ ಹೋಗಕ್ಕೆ ಬಿಡು, ನಾನೇ ಬಿಟ್ಟು ಬರ್ತೇನೆ ಹೋಗಿ. ಆದ್ರೆ ಇವತ್ತು ಬರ್ತೇನೆ, ಇಲ್ಲ ರಾತ್ರಿ ಉಳ್ಕೊಳ್ಳೋದಾದ್ರೆ ಅಲ್ಲೇ ಉಳ್ಕೊಂತೀನಿ ಆತಾ ಏನು?
ಅಪ್ಪ ಓ ಉಳ್ಕೊ, ಯಾರು ಬೇಡ ಅಂದ್ರೆ ಆಕೆ ಎಷ್ಟು ದಿನ ಇರ್ತಾಳ ಅಷ್ಟು ದಿನ ನೀನು ಇರು ಆತಾ.
ಹಿಂಗೆಲ್ಲ ಮಾತಾಡ್ಬೇಡವ ಆತಾಗ. ಮತ್ತಲ್ಲ ಈಗ ಹೋಗಿರ್ತೀನಿ, ಪಟಕ್ನೆ ಬಿಡ್ಬೇಕಲ್ಲ. ಇರ್ರಿ ಒಂದಿನ ಅಂತಾರೆ, ಇರ್ಲಾರ್ದ ಬರಕಾಕೈತನ?
ಹ್ಞೂ ಆತ್ ತಗೋ, ಇದ್ದ ಬಾ ಆತಾ.
ಬರ್ಲಿ ಯಾವಂಗಾರ.
ಹ್ಞೂ ಹೋಗಿ ಬರ್ರಿ. ಹೋಗಿ ಬರ್ತೀನಿ ರೀ ಅತ್ತಿ. ಹ್ಞೂನವ್ವ ಹೋಗ್ಬಾ. ನೀ ಆದರೂ ಬಿಡಬಾರ್ದಾಗಿತ್ತಕ್ಕ ಆಕಿನ ಹೋಗಾಕ. ಇರ್ತಿದ್ಲಿಲ್ಲ ಖಾಲಿ ಪಿಲಿ ಏನೈತಿ ಮೂರು ಮೂರು ದಿನಕ್ಕೆ ಹೋಗಾಕ. ಹೋಗಿ ಬರ್ಲಿ ಬಿಡ್ಲೆ, ಮದುವೆ ಆದಾಗಿಂದ ಕಳ್ಸಿಲ್ಲ ನಾನು, ಈಗಾರ ಹೋಗಿ ಬರ್ವಳಕ. ಸುಮ್ಮನೆ ಮತ್ತೆ ಸರಿ ಅನ್ಸಲ್ಲ. ಅವರಿದ್ದು ಶಿಟ್ಟಿಗೆದ್ದು ಹೋಗ್ತೇನೆ ಅಂದ್ರೆ ಮತ್ತದು ಹಿರಿಯರು ನಮಗೇನು ಮರ್ಯಾದೆ ಉಳಿತೈತಿ. ಕೇಳಾಳ ಬಾಯ್ ಬಿಟ್ಟು ಹೋಗಿ ಬರಲಿ. ಆಮೇಲೆ ಯಾರಿಗಾದ್ರೂ ತಾಯಿ ಮನೆಗೆ ಹೋಗ್ಬೇಕು ಮಾಡ್ಬೇಕು ಅನ್ನೋ ಒಂದು ಆಸೆ ಇರ್ತೈತಿ, ಹೋಗಿ ಬರಲಿ.
ಏನು ವಿಚಾರ ಮಾಡಕತ್ತಿಲೇ?
ಏನಿಲ್ಪ, ಹಂಗೆ ಕುಂತಿದ್ದೆ. ಮೊನ್ನೆ ಜಗಳ ಮಾಡ್ಕೊಂಡ್ ಬಂದ್ವ ಎರಡು, ಮತ್ತೆ ಜಗಳ ಮಾಡ್ಕೊಂಡು ಹೋದ್ವಪ್ಪ. ಅವ್ರ ಅತ್ತಿ ಬಂದ್ಲು, ನಾ ಅದ್ನಿಗೆ ಹಂಗಂದಿ ನೀ ಹಿಂಗಂದಿ, ಕಾಲ ತಪ್ಪಾತಂತ ಕೇಳ್ಕೊ, ಸೀರೆ ತೊಗೊಂಬ ಹೊಸದು, ಅವ್ರ ಆಫೀಸ್ ಮನೆ ಕರ್ಕೊಂಬ ಆಕಿ ಒಟ್ಟ ಅಂತ ಏನೇನಾರ ಆಡಿ ಇವ್ ಕುರ್ದಿ ಏನೈತೇನಪ್ಪ ಯಾರಿಗೆ ಗೊತ್ತು, ನಮ್ಗೇನು ಹೇಳ್ತಾವ ಕೇಳ್ತಾವ, ತಿಳ್ದಂಗೆ ಮಾಡ್ತಾವ. ತಗ ಕಡಿಗೆ ಒಟ್ಟು ಹೋಗ್ಯಾವ ಈಗ, ಸುಮ್ಮನೆ ಇರೋದಷ್ಟೇ. ಆದ್ರೆ ನನಗೇನಂದ್ರೆ ಇಷ್ಟು ದಿನ ಆಯ್ತು ಯಾಕೆ ನಮ್ಮ ತ್ರಿವೇಣಿದೊಂದೇನು ಒಂದು ಸುದ್ದಿ ಬರಲಿಲ್ಲಲ್ಲ, ಖುಷಿ ವಿಚಾರ ಅಂತ ಅಷ್ಟೇ, ಮತ್ತೇನಿಲ್ಲ.
ಖುಷಿ ವಿಚಾರ ಏನು ಬರ್ಬೇಕಿತ್ತು? ಆರಾಮಾಗಿ ಎದ್ದಾಳಕಂತಲ್ಲಿ ಹೋಗಿ. ಹಂಗೆ ಜಗಳ ಇದ್ರೆ ಮತ್ತೆ ಬಂದಿರ್ತಿದ್ರಲ್ಲ.
ಏ ಅದಲ್ ಬಿಡ್ರಿ. ಅಲ್ಲ ಏನು ಹೊಟ್ಟಿಲ್ ಪಟ್ಟಿಲ್ ನಿಲ್ಲ ಒಳ್ಳಪ್ಪ, ಇನ್ನು ಏನು ದವಾಖಾನಿಗೆ ಅದು ಏನಾರ ತೋರಿಸ್ಬೇಕು, ಏನು ಮಾಡ್ಬೇಕು ಏನವ ಒಂದು ಗೊತ್ತಾಗೋಲ್ದು. ಏನಾರ ಪ್ಲಾನಿಂಗ್ ಗಿಲಾನಿಂಗ್ ಮಾಡ್ಕೊಳಕತ್ತಾರ ಅಂತ ಅಷ್ಟೇ. ಈ ಗುಳಿಗೆ ಔಷಧದು ತೊಗೊಂಡು ಏನಾರ ಈಗ ಬ್ಯಾಡಂತ ಏನಾರ ಬಿಟ್ಕೊಳಕತ್ತಾಳ ಅಂತ ನನ್ಗೆ ಹೊಟ್ಟೆಬೇನಿ. ಬೇಕಂದಾಗ ಆಗುದಿಲ್ಲಲ್ರಿ, ಮಕ್ಕಳಾಗದ ವಜ್ಜೈತಿ ಈಗ. ಆ ಹೊಟ್ಟೆಬೇನಿ ಆಕಿನೊಂದ್ಸಲ ಕೇಳಬೇಕಿತ್ತಂತ.
ಹೌದ್ಲೇ, ಅದೊಂದು ಹೇಳಕ್ ಆಗೋದಿಲ್ಲ. ಈ ಮೊದ್ಲ ಆಕಿಗ ಅದು ರೀಲ್ಸ್ ಪಾಲ್ಸ ಏನವು ಸುಡ್ಗಾಡ, ಆ ಇಡಿವೆ ಮಾಡೋದೊಂದು ಹುಚ್ಚು. ಅದ್ರಾಗ ಏಟ್ ಪಗಾರ ಬರ್ತೈತಿ ಏನೋ ಗೊತ್ತಿಲ್ಲ, ಒಟ್ಟು ಅದೊಂದು ಮಾಡ್ತಿರ್ತಾಳ ಅದಕ್ಕೆ.
ನಾನು ಅದೇ ಹೊಟ್ಟೆ ಬ್ಯಾನಿ ರೀ. ಅದಕ್ಕೆ ಈಕಿಗೆ ಹೇಳಿನ ರತ್ನಾಗ ಕೇಳೋಟ್ ಹುಷಾರಾಗಿ, ಏನ ಎತ್ತ ಯಾಕ ಇನ್ನ ಆಗ್ವಲ್ತು ಏನಾರ ಅಂತ ಮಾಡಾಕತ್ತೀನಿ ಅಂತೇಳಿ. ನಾನಾರ ಹೆಂಗೆ ಕೇಳಿರಿ ತಾಯಿ ಅದಕ್ಕೆ.
ಏ ಅದು ನಾನು ನೀನು ಕೇಳೋದಲ್ಲ ಬಿಡ್ಲೆ, ಅದಕ್ಕೆ ಆಕಿ ಕೇಳಾದ್ ಹೇಳಿ ಏನೀಗ ಆಯ್ತು ಬಿಡು, ಕೇಳಿ ಹೇಳ್ತಾಳ ಹಂಗಾರ. ನಡಿ ಎದ್ದು, ಹೊಟ್ಟಿಗೆ ನಂಗೆ ಹೊಟ್ಟೆ ಭಾಳ ಸತಿ ರೊಟ್ಟಿ ರೊಟ್ಟಿ ಬೇಡಿ ಇವತ್ತು ಮುದ್ದೆ ಮಾಡೋದಿಂದಲ್ಲ ಮಾಡೀನಿಲ್ಲ.
ಮಸ್ತ್ ಮುದ್ದಿ ಮಟನ್ ಸಾರು ಮಾಡೀನಿ, ಬರ್ರಿ ತಿನ್ ಬರ್ರಿ.
ಹೌದಾ, ನೀಡ್ ನಡಿ, ನನಗಂತೂ ಎಲ್ಲವೋ ಬೇಕು ನೋಡು.
ಎಲ್ಲ ನಿಮಗ ಇಟ್ಟನ್ ಬರ್ರಿ, ಚೀಪ್ ಅಂತ ಕುಂದ್ರು ಅಂತ ಯಾರು ಬೇಡ ಅಂದ್ರ ತಾಟ್ ಮುಂದೆ 30 ತಾಸು.
ನಿನಗೇನು ಗೊತ್ತೈತ್ಲಿ ಚೀಪುದ್ರಾಗಿರುವಂಥ ಖುಷಿ, ಒಮ್ಮೆ ಚೀಪು ಗೊತ್ತಕತಿ.
ಏನ?
ಎಲಬು ಎಲಬೋ ಎಲಬೋ.
ನಡಿ ಅಕ್ಕ. ಅಡಿಗೆ ಮನೆ ಈಗ ಒಂಚೂರು ಚಂದ ಕಾಣಕತ್ತಲ್ಲ, ಮಸ್ತ್ ಕಾಣತತ್ತಲ್ಲ. ಈ ಕಲ್ಲಿಗಿಲ್ಲ ಹಾಕ್ಸಿ ಗ್ಯಾಸಿನ ಕಟ್ಟಿ ಎಲ್ಲ ಹೊಸದ್ ಹಾಕ್ಸಿದ್ದಕ್ಕೆ. ಚಂದ ಕಾಣತಿ. ಅಲ್ಲ, ನಾನು ಎಷ್ಟು ವರ್ಷ ಆತಿಲ್ ಸಂಸಾರ ಮಾಡಕತ್ತಿ, ನಾನು ನನ್ಗಡೆ ಬೇಕಾದಂಗೆ ಅಡಿಗೆ ಮನೆ ಮಾಡಿಸ್ಕೋಬೇಕು, ನನಗೆ ಇಷ್ಟ ಆಗಿದ್ದು ಏನಾರ ಒಂದು ತರ್ಬೇಕು ಈ ಮನೆ ಒಳಗಂದ್ರೆ ಯಾವುದು ಹಾಕಿದ್ದಿಲ್ಲ ನೋಡು. ನೀ ಬಂದ ತಕ್ಷಣ ಏನ್ ಈ ಮನೆ ಒಳಗೆ ಚೇಂಜಸ್, ಆರಾಮ್ ಕಾರ್ ತಗೊಂಡು ನಿನ್ನ ರೂಮ್ನು ನೀ ಹೆಂಗ್ ಬೇಕಂಗೆಲ್ಲ ಚಂದ ಮಾಡ್ಕೊಂಡು ಅಡಿಗೆ ಮನೆ ಸತಿಗೆ ಮೊದಲು ಮಾಡಿ ಕಲ್ಲಿಗೆಲ್ಲ ಹಾಕ್ಸಿ ಈ ಟೈಪ್ ಎಲ್ಲ ಕಿಟಕಿ ಇದು ಮಾಡಿಸಿ ಹೊಸ ಅಡಿಗೆ ಮನಿನ ಮಾಡಿಬಿಟ್ಟಿ. ಹಂಗ್ಯಾಕ ಹೇಳೋರು ಹೇಳ್ಬೇಕು. ಉಣವ ದುಡಿತಿಯಲ್ಲ, ಅದಕ್ಕೆ ನೀ ಏನಾರ ಹೇಳತ್ಲೆ ನಿನ್ ಗಂಡ ಕೇಳ್ತಾನ. ನನ್ನ ಗಂಡ ಎಲ್ಲಿ ಕೇಳ್ಬೇಕವ ನನ್ನ ಮಾತು? ಅಯ್ಯ, ಒಂದ್ ಮನುಷ್ಯಳ ಅಂತೇಳಿ ಮರ್ಯಾದೆ ಕೊಡೋದಿಲ್ಲವ. ಇನ್ನು ಅಡಿಗೆ ಮನೆ ಬದ್ಲಿ ಮಾಡಂದ್ರೆ ನನ್ನ ಬದ್ಲಿ ಮಾಡಿ ಇನ್ನ ಬೇಕಿಂತ ಇಟ್ಕೋತಾನ. <laughs> ಸರಿ ಆತ ಅಕ್ಕ, ಊಟಕ್ಕೆ ಮಾಡೋಣ ಹೇಳಿ ಈಗ. ಊಟಕ್ಕ ಅಯ್ಯೋ ಹೊತ್ತು ಭಾಳ ಆಗೈತಲ್ಲಿ, 1 ಗಂಟೆ ಮ್ಯಾಲಾಗೈತಿ, ಇನ್ನೂ ಏನು ಮಾಡೇ ಇಲ್ಲ ನಾವು. ಪಟಕ್ನ ಆಗೋದು ಏನಾರ ಒಂದು ಮಾಡ್ಬೇಕು. ಥೂ, ಏನು ಮಾಡೋದು? ಪಲಾವನ ಮಾಡ್ಲೇನ? ಆ ಪಲಾವನ ಅಕ್ಕ, ನಾ ಎಲ್ಲ ಕಾಯಿಪಲ್ಲೆ ಹೆಚ್ಚಿಕೊಡ್ತೀನಿ, ನೀನು ಒಗ್ಗರಣೆ ಹಾಕ್ಬೇಕು. ಆತ ಆತ ಹಾಕ್ಕೊಡ್ತೇನೆ. ದೇವ ಈಗ ಜಳಕಾಗೈತಿ, ಒಂಚೂರು ದೇವ್ರಿಗೆ ನಮಸ್ಕಾರ ಮಾಡ್ತೇನೆ. ಪುಣ್ಯ ಕತ್ತಿಯವರು ಬೆಳಗ್ಗೆ ದೌಡ ಜಳಕ ಮಾಡಿ ಪೂಜೆ ಮಾಡ್ತಾರ ಅಂತೇಳಿ ಬಾಳೆ ಬಚ್ಚೆ. ನಾವೇ ಮಾಡೋದಾದ್ರೆ ಪಾಪ ದೇವ್ರ ದೀಪ ಕಾಣೋದು ಇವಾಗ. ಆ ಸಂಜೆ ಕತಿ. ಶಿವಾಯ ನಮಃ, ಶಿವಾಯ ನಮಃ. ಸದ್ಗುರು ಸಿದ್ಧಾರೂಢ ಕಾಪಾಡಪ್ಪ, ಎಲ್ಲಾರು ಚಲೋ ಇಟ್ಟಾರಪ್ಪ ತಂದೆ. ಏ ತ್ರಿವೇಣಿ, ನಿಂಗೊಂದು ಮಾತು ಕೇಳ್ಬೇಕಿತ್ತ ನಾನು. ಏನು ಹೇಳಕ್ಕ ಪಟ್ ಅಂತೇಳಿ, ಈಗ ಲೇಟ್ ಆಗೈತಿ. ಇಲ್ಲ ಇಲ್ಲ, ಕೇಳೇ ಬಿಡ್ತಾನೆ. ಅಂದಂಗೆ ಏನ ಸಿಹಿ ಸುದ್ದಿ ಏನು ಕೊಡವಲ್ಲಿ? ಆ ಹೆಂಗ ನೀನು ನಿನ್ ಗಂಡ ಚಲೋ ಅದಿರಿಲ್ಲ? ಓ ಅಕ್ಕ, ಕೊಡ್ತೇನಲ್ಲ, ಯಾವ ಟೈಮ್ ಬರ್ಬೇಕಪ್ಪ, ಆದಾಗ ಆಗ್ಬೇಕು. ಚಲೋ ಅದಿರಿಲ್ಲ ಅಂದ್ರೆ ಚಲೋನೇ ಅದೀವಲ್ಲ. ಹ್ಞೂ ಚಲೋನ ಅದಿರಿ. ನಾನೇನು ಕೇಳ್ತೀನಿ ಅಂದ್ರೆ, ಕೇಳಿ ಗುಳಿಗಿ ಗಿಳಿಗಿ ಏನಾರ ತಗೊಳಕತ್ತೀಯ ಅಂದ್ರೆ, ಈ ಮಕ್ಳು ದೌಡ್ ಬೇಡ ಅಂತೇಳಿ ಈ ಗುಳಿಗೆ ಅದು ತಗೋತಾರಲ್ಲ, ಈಗ ಬೇಡ ಗಲಾಮರ ಹಾಳಾಕತಿ, ನಮ್ಮ ಮೈ ದಪ್ಪಕತಿ ಅಂತ ಏನಾರ. ಯಾಕಂದ್ರೆ ನೀ ಮೊದಲೇ ರೀಲ್ಸ್ ಮಾಡ್ತಿರ್ತೀಯಲ್ಲ, ಈ ಫೋನ್ ಹಾಡು ಹಚ್ ಕುಣಿತಿರ್ತೀವ, ಅದಕ್ಕೆ ಮೈ ಚಂದ ಕಾಣ್ಲಂತ ಏನಾರ ಹೋಟೆಲ್ ಆಗೋದು ಬೇಡ ಅಂತ ಏನಾರ ಬಿಟ್ಟು ಗಿಟ್ಟಿಯೇನ ಅಂತ ಅಷ್ಟೇ, ಮತ್ತೇನಿಲ್ಲ, ಅದಕ್ಕೆ ಕೇಳಿದೆ. ಓ ಅದಕ್ಕ? ಇಲ್ಲಕ್ಕ, ನಾ ಯಾ ಗುಳಿಗೆ ತಗೊಳತ್ತಿಲ್ಲ, ಏನು ಮಾಡತ್ತಿಲ್ಲ, ನೀ ಹಂಗೆಲ್ಲ ಏನು ತಿಕ್ಕೋಬೇಡ. ಯಾರು ಅವು ಕೇಳಂದ್ಲ ನಿಂಗೆ? ನಂಗೆಲ್ಲ ಗೊತ್ತು.
ಇಲ್ಲವ, ಅವು ಕೇಳಂದಿಲ್ಲ. ಏ, ನನ್ಗೆಲ್ಲ ಗೊತ್ತಕ್ಕ. ಅವನ ಎರಡು ಸಲ ನನ್ನ ಕಡೆ ಕೇಳ್ಬೇಕು ಕೇಳ್ಬೇಕಂತ ಬಿಟ್ಲ, ಕೇಳಲಿಲ್ಲಕ್ಕೆ. ಆರಾಮದಿರಿಲ್ಲವ ಗಂಡ ಹೆಂಡತಿ, ಸಿಹಿ ಸುದ್ದಿ ಯಾವಾಗ ಅಂತ ಇಷ್ಟೇ ಅಂದ್ಲು. ಆಕಿನೇ ಕೇಳಂದಿರ್ತಾಳೆ ನಿನಗಿಲ್ಲ. ನೀ ಇಷ್ಟು ದಿನ ಬಿಟ್ಟು ಈಗ ಕೇಳ್ಬೇಕಾದ್ರೆ ಈ ಮಾತು. ಹೇಳ ಹೋಗ, ಫೋನ್ ಹಚ್ಚಿ. ಏನಿಲ್ಲ, ಯಾವ ಗುಳಿಗಿನ ತೊಗೊಳಕತ್ತಿಲ್ಲ, ಆದಾಗ ಆಗ್ಲಿ ಅಂತ ಆಕಿನೇ ಬಿಟ್ಟಾಳೆ. ಆತಂದ್ರೆ ಒಂದ್ಸಲ ಹೋಗ್ಬೇಕಾದ್ರೆ ದವಾಖಾನೆ ತೋರ್ಸ್ಕೊಂಬರ್ತಾಳ ಅಂತ ಹೇಳಾತ. <laughs> ಮತ್ತೆ ಅದಕ್ಕೊಂದು ಚಿಂತೆ ಇರ್ತತಲ್ಲೇ, ಅದಕ್ಕೆ ಮತ್ತೆ ಏನು ಮಾಡ್ಬೇಕು ಪಾಪ. ಅದಕ್ಕೆ ಕೇಳಕ್ಕಾಗ್ಲಾರ್ದ ನನಗೆ ಕೇಳಂದ್ಲಕ್ಕಿ, ಅದಕ್ಕೆ ಕೇಳಿದ್ನವ ನಾನು. ಮತ್ತೇನು ತಿಳ್ಕೊಬೇಡ. ಅಲ್ಲ, ಹಾಗೆ ನಾನು ಗುಳಿಗೆ ಪಳಿಗೆ ತಗೊಳ್ಳೋ ಯೋಚನೆ ಇದ್ರೆ ತಗೋಬೇಡ. ಮೊದಲೇ ಆಗೋದು ವಜ್ಜೈತಿ ಈಗಿನ ಕಾಲದಾಗ, ಒಂದಾದ್ರೆ ಸಾಕಾಗೈತಿ. ಇನ್ನು ನೀನು ಈಗ ಬೇಡ ಆಮೇಲೆ ತಗೊಳ್ಳೋನು, ಈಗ ಬೇಡ ಆಮೇಲೆ ಆಗುವಲ್ವಕ್ಕ ಅಂದಿ ಕೆಡತ್ ಕೆಲಸ. ಅದಕ್ಕೆ ಹೇಳತ್ತೀನಿ, ಏನೋ ಗುಳಿಗೆ ಪಳಿಗೆ ಏನು ತಗೋಬೇಡ, ಆದಾಗ ಹಾಕೊಂಬಿಡ್ಲಿ. ಏನು ನಿನ್ನ ಕೈಲಿ ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ ಮನ್ಯಾಗ ಇಷ್ಟು ಜನ ಅದೇವು, ನಾವೆಲ್ಲರೂ ನೋಡ್ಕೊಂತೀವತ್ತ. ಆತಕ್ಕ, ಆಗ್ಲಿ, ಹಂಗೆ ಆಗ್ಲಿ. ನನಗೂ ಆತಂದ್ರೆ ಒಂದ್ಸಲ ಹೋಗಿ ಡಾಕ್ಟರ್ ಕಡೆ ತೋರ್ಸ್ಕೊಂಬರ್ತೇನತ್ತ. ಹ್ಞೂ ಸರಿ. ಯವ್ವ, ಈಗಿನ ಕಾಲದಾಗ ಮಕ್ಕಳಾಗೋದು ಈ ಒಂದು ದೊಡ್ಡ ಪಜೀತಿವ ಯವ್ವ ಆತಾಗ. ಅಕ್ಕ, ಹೊತ್ತಕ್ಕ ಹಿಂಗ ಮಾತಾಡ್ಕೊಂಡು ನಿಂತ್ರ. ರತ್ನಿ, ಏ ರತ್ನಿ, ಆ ರೀತಿರ ಬಂದೆ. ಅಕ್ಕ ತಂಗಿ ಅಡಿಗೆ ಮನೆಗೆ ಕೂಡಿದ್ರಿ ಅಂದ್ರೆ ಅದು ಏನೇನು ಮಾತಾಡ್ತೀರ ಏನಾತಾಗ. ಹೋಗ್ಲಿ ಬಿಡ, ಕನಸು ಬರ್ತೇನಂದಾಳ. ಏನ ಮಧ್ಯಾಹ್ನಕ್ಕೆ ಈಗ ಸೀದಾ ಅವ್ರ ಅವ್ನ ಮನೆಗೆ ಹೋಗ್ತಾಳ, ಏನ್ ಮಾಡ್ತಾಳ ಗೊತ್ತಿಲ್ಲ, ಅಲ್ಲೇ ಹೋಗೋದು. ರಾತ್ರಿ ಊಟಕ್ಕೆ ಗಂಡ ಹೆಂಡತಿ ಇರ್ಲೆ ಕರಿತೀನಿ ನಾ ಫೋನ್ ಹಚ್ಚಿ. ಏನ ಅಲ್ಲ, ನಮ್ಮ ತಂಗಿ ಕರ್ಕೊಂಡ ಬರ್ತಾಳ ತಗೋ. ಅದಕ್ಕೆ ಚಲೋತ್ತಂಗ್ ಅಡಿಗೆ ಮಾಡ್ರಿ ಇಬ್ರು ಸೇರಿ. ಏನ ಈಗ ಏನ್ ಮಾಡಕತ್ತೀರಿ ಅಡ್ಗಿಗೆ? ಅಯ್ಯೋ ಅತ್ತಿಯವ್ರ, ಇಷ್ಟೊತ್ತಾದ್ರೆ ಏನೂ ಮಾಡೇ ಇಲ್ರಿ. ನಾನು ರೀಲ್ಸ್ ಮಾಡತ್ತಿದ್ದೆ, ಅಕ್ಕನೂ ಆಕಿನೂ ಏನೋ ಬೇರೆ ಬೇರೆ ಕೆಲಸ ಮಾಡ್ಕೊಂತ ಲೇಟ್ ಆಗ್ಬಿಡುತ್ತೆ. ಅದಕ್ಕೆ ನನಗೊಬ್ರು ಸ್ಪಾನ್ಸರ್ ಬೇರೆ ಬಂದಿತ್ತ ಅಡ್ವರ್ಟೈಸ್ಮೆಂಟ್, ಅದನ್ನ ಬೇರೆ ಮಾತಾಡತ್ತಿದ್ದೆ ನಾನು, ಹಾಗಾಗಿ ಇದಾತು. ಅದಕ್ಕೆ ಸರಿ, ನಾನು ಈಗ ಪಲಾವ್ ಮಾಡ್ಬೇಕಂತ ತೀರ್ಮಾನ ಮಾಡೀನಿ ನೋಡ್ರಿ. ಯವ್ವ, ಸತ್ತು ಕೂಳದ ಅನ್ನ ತಿನ್ನಕ್ಕಾಗಲ್ಲ ಯವ್ವ ನಮ್ಗೆ ಆತಾಗ. ತಂಗಡಿ ರೊಟ್ಟಿದಾವ ನೀನ್ ರಾತ್ರಿ? ಹಾಂ, ಐತ್ರಿ ಅತ್ತಿಯರ. ತಂಗಡಿ ರೊಟ್ಟಿದ್ರೆ ಒಂದ್ ಈಟ್ ಉಳ್ಳಾಗಡ್ಡಿ ಹಸೆಕಾಯಿ ಹೆಚ್ಚಿ, ಒಂದ್ ಟಮಾಟಿ ಹೆಚ್ಚಿ, ಒಂಚೂರು ಒಗ್ಗರಣೆಯನ್ನ ಮಾಡ್ತಾರಲ್ಲ ಹಂಗೆ ಚಿತ್ರಾನ್ನದಂಗೆ ಮಾಡಿ ರೊಟ್ಟಿ ಹಾಕಿ ಒಂದ್ ಹನಿ ನೀರು ಚಿಮ್ಕಿಸಿ ತಯಾರಿಸ್ಬಿಡ್ರಿ, ರೊಟ್ಟಿ ಒಗ್ಗರಣೆ ತಿಂದು ಬಿಡ್ತಾನೆ. ಹ್ಞೂ ಆಯ್ತು ರೀ ಅತ್ತಿಯರ. ತಂಗುಡ್ ರೊಟ್ಟಿ ಉಳಿದ್ರ ಇದೊಂದು ಟೆಕ್ನಿಕ್ ಚಲೋ ಐತ್ರಿ ಅತ್ತಿಯರ, ಮಸ್ತ್ ಆಕತ್ತಲ್ರಿ ರುಚಿ ಅದ. ನಮ್ಮಮ್ಮ ಅದನ್ನ ಹೊಡ್ತೀನಿ ನಂಗೆ ಅನ್ನ ಹೋಗೋದಿಲ್ಲವ ಇವ. ರಾತ್ರಿ ಮಾತ್ರ ರುಚಿ ಅಡಿಗೆ ಮಾಡ್ರಿ, ಆಕಿ ಗಂಡದು ಬರ್ತಾನ. ಹ್ಞೂ ಅಯ್ಯೋ, ಕನಸು ಬರ್ತಾಳಂದ್ರ ಹಂಗಾರ ಏನು ಮಾಡೋಣ ನೋಡೋಣ ತಡಿ, ಏನಾಕೈತೆ ಅದನ್ನ ಮಾಡೋಣ. ಸರಿ ನಡಿವ, ಈಗ ಅಡಿಗೆ ಮಾಡು ನಡಿ ಪಲಾವ್. ಅಕ್ಕ, ನಿಂಗೆಲ್ಲ ಹೆಚ್ಚು ಕೊಟ್ಟೆ ನಾ ಉಳ್ಳಾಗಡ್ಡಿ ಅದು ಹೆಚ್ಚಿ ರೊಟ್ಟಿ ಒಗ್ಗರಣೆ ಹಾಕೋದು ಹೇಳ್ಕೊಡೆ, ಅದನ್ನ ಹಾಕ್ತೀನಿ, ಪಲಾವ್ ನೀ ಮಾಡ. ಹ್ಞೂ ಬಾರವ.